ದಾವಣಗೆರೆಯಲ್ಲಿ ಒಬ್ಬ ವಿನಯ್ ಕುಮಾರ್ ಅಂತ ಹೇಳಿ ಚುನಾವಣೆ ನಿಂತಿದ್ದಾನೆ. ನಾನು ಅವ್ರಿಗೆ ಅನೇಕ ಸಾರಿ ಫೋನ್ ಮಾಡಿ ಹೇಳಿದೆ, ಬೇಡಪ್ಪ ನಿಂತ್ಕೋಬೇಡ ಎಲೆಕ್ಷನ್ಗೆ, ಇದು ಅಸೆಂಬ್ಲಿ ಚುನಾವಣೆ ಇಲ್ಲ, ಪಾರ್ಲಿಮೆಂಟ್ ಚುನಾವಣೆ, ನೀ ನಿಂತ್ಕೊಂಡ್ರೆ ಅದು ಬಿಜೆಪಿಗೆ ಸಪೋರ್ಟ್ ಮಾಡಿದಾಗ ಆಗ್ತದೆ, ದಯಮಾಡಿ ನಿಲ್ಬೇಡ ಅಂತ ಹೇಳಿದೆ. ಕನಕ ಗುರುಪೀಠದ ಸ್ವಾಮೀಜಿಯವರು ಅವರು ನಮ್ಮ ಮನೆಗೆ ಅವ್ರನ್ನೇ ಕರ್ಕೊಂಡು ಬಂದ್ರು. ನನ್ನ ಜೊತೆ ಹೇಳಿದ್ರು, ನಾನು ಇರಲ್ಲ ಎಲೆಕ್ಷನ್ಗೆ, ನನಗೇನಾದ್ರು ಮಾಡಿ ಅಂತ ಹೇಳಿದ್ರು. ಆಯ್ತಪ್ಪ, ಅಧಿಕಾರ ನಿನ್ಗೇನಾದ್ರು ಸಹಾಯ ಮಾಡೋಣ, ನೀನು ಎಲೆಕ್ಷನ್ ನಿಲ್ಬೇಡ ಅಂತ ಹೇಳಿದೆ. ಒಪ್ಕೊಂಡು ಹೋದ. ಇರಾಕಿ ಹೋದವರು ಉಲ್ಟಾ ಆಗ್ಬಿಡದ. ನಾನ್ ಬೇಕಾ ವಿನಯ್ ಕುಮಾರ್ ಬೇಕಾ? ನಾನ್ ಬೇಕು ಅನ್ನೋದಾದ್ರೆ ನೀವ್ಯಾರು ಕೂಡ ವಿನಯ್ ಕುಮಾರ್ನಿಗೆ ಒಂದು ಓಟ್ ಹಾಕ್ಬಾರ್ದು.
ಇದೇ ಮೊದಲ ಬಾರಿಗೆ ಸಿಎಂ ಸಿದ್ದರಾಮಯ್ಯನವರ ಮಾತನ್ನು ಕುರುಬ ಸಮುದಾಯದವರು ಮತ್ತು ಅಹಿಂದ ವರ್ಗದ ಬಹುತೇಕ ಮಂದಿ ಕೇಳೋದಕ್ಕೆ ಸಿದ್ಧರಿಲ್ವಾ ಅನ್ನೋ ಒಂದು ಪ್ರಶ್ನೆ ಶುರುವಾಗಿದೆ. ನಿನ್ನೆ ದಾವಣಗೆರೆ ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನವರು ಪ್ರಚಾರವನ್ನು ಮಾಡ್ತಾರೆ. ಕಾಂಗ್ರೆಸ್ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ಗೆ ವೋಟ್ ಹಾಕಿ ಈ ಬಾರಿ ಗೆಲ್ಲಿಸಬೇಕು, ಪ್ರಭಾ ಮಲ್ಲಿಕಾರ್ಜುನ್ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಆಗ ಅವರು ಸ್ಟೇಜ್ನಲ್ಲಿ ಆಡಿದಂಥ ಒಂದು ಮಾತು ಇವತ್ತು ದಾವಣಗೆರೆ ಜಿಲ್ಲಾದ್ಯಂತ ಭಾರೀ ಸದ್ದು ಮಾಡ್ತಾ ಇದೆ. ಮತ್ತು ಸಿದ್ದರಾಮಯ್ಯನವರು ಹೇಳಿದ ಆ ಒಂದು ಹೆಸರಿಗೆ ಶಿಳ್ಳೆ ಚಪ್ಪಾಳೆ ಬಂತಲ್ಲ, ಅದು ಕಾಂಗ್ರೆಸ್ ನಾಯಕರನ್ನು ಮತ್ತು ಕಾಂಗ್ರೆಸ್ ಅಭ್ಯರ್ಥಿನ ಕಂಗೆಡಿಸಿರೋದು ಅಂತ ಹೇಳಬಹುದು. ಸಿದ್ದರಾಮಯ್ಯನವರು ಆ ಸ್ಟೇಜ್ನಲ್ಲಿ ನಿಂತು ಹೇಳ್ತಾರೆ, ದಾವಣಗೆರೆಯಲ್ಲಿ ನಾನು ವಿನಯ್ ಕುಮಾರ್ಗೆ ಸ್ಪರ್ಧೆ ಮಾಡಬೇಡ ಅಂತ ಹೇಳಿದ್ದೆ, ವಿನಯ್ ಕುಮಾರ್ ಅಂತ ಒಬ್ಬ ಇದ್ದಾನೆ, ಅವನಿಗೆ ಸ್ಪರ್ಧೆ ಮಾಡಬೇಡ ಅಂತ ಹೇಳಿದ್ದೆ ಅಂತ ಹೇಳ್ತಾರೆ. ವಿನಯ್ ಕುಮಾರ್ ಅಂತ ಒಬ್ಬ ಇದ್ದಾನೆ ಅಂತ ಸಿದ್ದರಾಮಯ್ಯನವ್ರು ಹೇಳಿದ ತಕ್ಷಣವೇ ನೆರೆದಿದ್ದಂಥ ಜನ ಜೋರಾಗಿ ಶಿಳ್ಳೆ ಚಪ್ಪಾಳೆಯನ್ನು ಹೊಡಿತಾರೆ. ವಿನಯ್ ಕುಮಾರ್ ಹೆಸರು ಕೇಳ್ತಿದ್ದಾಗೇ ಜನಗಳು ಒಂದು ರೀತಿ ಖುಷಿಯಿಂದ ಹರ್ಷ ವ್ಯಕ್ತಪಡಿಸ್ತಾರೆ. ಇದು ತುಂಬ ಗಮನ ಸೆಳೀತಾ ಇರೋದು. ಸಿದ್ದರಾಮಯ್ಯನವರು ವಿನಯ್ ಕುಮಾರ್ ಹೆಸರು ಹೇಳಿದ್ದಕ್ಕೆ ಯಾಕೆ ಈ ರೀತಿ ಶಿಳ್ಳೆ ಹೊಡಿಬೇಕು? ಅಲ್ಲಿಗೆ ವಿನಯ್ ಕುಮಾರ್ ಹೆಸರನ್ನ ಕೇಳಿದ್ರೆ ದಾವಣಗೆರೆ ಜನ ಸ್ಪಂದಿಸ್ತಾ ಇದ್ದಾರೆ, ವಿನಯ್ ಕುಮಾರ್ ಪರವಾಗಿ ದಾವಣಗೆರೆ ಜನ ಇದ್ದಾರೆ, ಸಿದ್ದರಾಮಯ್ಯನವ್ರು ಬಂದಿರೋ ಕಾರಣಕ್ಕೆ ಆ ಸಮಾವೇಶಕ್ಕೆ ಜನ ಬಂದಿದ್ದಾರೆ. ಆದರೆ ಅವರ ಮನಸ್ಸಿನಲ್ಲೂ ವಿನಯ್ ಕುಮಾರ್ ಅವರೇ ಇದ್ದಾರಾ ಅನ್ನೋ ಒಂದು ಪ್ರಶ್ನೆ ಉದ್ಭವವಾಗಿದೆ. ಇದು ಈಗ ದಾವಣಗೆರೆಯಲ್ಲಿ ತುಂಬ ಚರ್ಚೆ ಆಗ್ತಿರೋದು. ದಾವಣಗೆರೆಯಲ್ಲಿ ಕಾಂಗ್ರೆಸ್ನಿಂದ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸ್ಪರ್ಧೆ ಮಾಡಿದ್ದಾರೆ.
BJಪಿಯಿಂದ gayatrisiddeshwar ಅವರು ಸ್ಪರ್ಧೆ ಮಾಡಿದ್ದಾರೆ. ಅವರಿಬ್ಬರಿಗೂ ಪ್ರಬಲ ಪೈಪೋಟಿಯನ್ನು ಕೊಡ್ತಾ ಇರೋರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂತಹ gbvinaykumar. G B Vinay ಕುಮಾರ್ಗೆ ಕಾಂಗ್ರೆಸ್ ಟಿಕೆಟ್ ಸಿಗತ್ತೆ ಅಂತ ಅವರ ಬೆಂಬಲಿಗರು ಮತ್ತು ದಾವಣಗೆರೆಯ ಬಹುತೇಕ ಮಂದಿ ಅಂದ್ಕೊಂಡಿದ್ರು. ಆದರೆ ಕಡೆಗಳಿಗೆನಲ್ಲಿ ವಿನಯ್ ಕುಮಾರ್ಗೆ ಟಿಕೆಟ್ ಮಿಸ್ ಆಗತ್ತೆ, ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಸಿಗತ್ತೆ. ಯಾವಾಗ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಸಿಕ್ತೋ ಆಗಲೇ ವಿನಯ್ ಕುಮಾರ್ ಬಂಡಾಯದ ಬಾವುಟವನ್ನು ಹಾರಿಸ್ತಾರೆ. ನಾನು ಬಂಡಾಯವಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ, ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಚಾಲೆಂಜ್ ಮಾಡಿ ಇವತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಈ ವಿನಯ್ ಕುಮಾರ್ ಸ್ಪರ್ಧೆ ಬಗ್ಗೆ ಸಿದ್ದರಾಮಯ್ಯನವರು ಸ್ಟೇಜ್ ಮೇಲೆ ಮಾತನಾಡಿದ್ದು. ಆ ವಿನಯ್ ಕುಮಾರ್ ನನ್ನ ಹತ್ರ ಬಂದಿದ್ದ, ನಾನು ಹೇಳಿದೆ, ನೋಡಪ್ಪ ಇದೊಂದು ಸರಿ ಸುಮ್ಮನಿದ್ಬಿಡು, ಪ್ರಭಾ ಮಲ್ಲಿಕಾರ್ಜುನ್ ಅವರು ಸ್ಪರ್ಧೆ ಮಾಡ್ತಾರೆ, ನೀನು ಸ್ಪರ್ಧೆಯಿಂದ ದೂರ ಸರಿ, ಈ ಸರಿ ಅವ್ರನ್ನ ಗೆಲ್ಲಿಸು, ಮುಂದಕ್ಕೆ ನಿಂಗೆ ಏನಾದ್ರು ಒಂದು ಮಾಡೋಣ, ಸ್ಥಾನಮಾನ ಕೊಡೋಣ, ಕೊಡ್ತೀನಿ ಅನ್ನೋ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದೆ. ಕಾಗಿನೆಲೆ ಶ್ರೀಗಳು ಕೂಡ ಅವ್ರ ಜೊತೆಲಿ ಬಂದಿದ್ದರು. ಅವರಿಬ್ಬರು ಮುಂದೆ ಇಲ್ಲ ನಾನು ನಿಂತ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದಾನೆ. ದಯವಿಟ್ಟು ನೀವು ಯಾರು ವಿನಯ್ ಕುಮಾರ್ಗೆ ಒಂದು ಓಟು ಹಾಕಬಾರ್ದು. ವಿನಯ್ ಕುಮಾರ್ ಓಟ್ ಹಾಕಿದ್ರೆ ಅದು BJPಗೆ ಓಟ್ ಹಾಕ್ದಂಗೆ. ನಿಮಗೆ ವಿನಯ್ ಕುಮಾರ್ ಬೇಕೋ ನಾನು ಬೇಕೋ ತೀರ್ಮಾನ ಮಾಡ್ಕೊಳ್ಳಿ. ನಾನು ಬೇಕು ನಿಮಗೆ ಅಂದರೆ ವಿನಯ್ ಕುಮಾರ್ ಒಂದೇ ಒಂದು ಓಟ್ ಹಾಕಬಾರ್ದು ಅಂತ ಅವರ ಸಮುದಾಯದವರಿಗೆ ಸಿದ್ದರಾಮಯ್ಯನವ್ರು ಕರೆಯನ್ನು ಕೊಡ್ತಾರೆ. ಆದರೆ ಸಿದ್ದರಾಮಯ್ಯನವರ ಈ ಮಾತಿನ ಬಗ್ಗೆ ಕುರುಬ ಸಮುದಾಯದವರೇ ತಿರುಗಿ ಬಿದ್ದಿದ್ದಾರೆ. ದಾವಣಗೆರೆ ಮಟ್ಟಿಗೆ ಸಿದ್ದರಾಮಯ್ಯನವರ ಮಾತನ್ನು ಕೇಳೋದಕ್ಕೆ ಕುರುಬ ಸಮುದಾಯದವರು ತಯಾರಿಲ್ಲ. ಹಾಗೆ ಅಹಿಂದ ವರ್ಗದವರು ಕೂಡ ಬಹುಪಾಲು ಮಂದಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಮಟ್ಟಿಗೆ ಹೇಳ್ತಾ ಇರೋದು ನಾವು. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಮಟ್ಟಿಗೆ ಸಿದ್ದರಾಮಯ್ಯನವರ ಮಾತನ್ನು ಒಪ್ತಾ ಇಲ್ಲ ಅನ್ನೋದು ಸಿದ್ದರಾಮಯ್ಯನವರು ಹೇಳಿರುವ ಮಾತಿಗೆ ಬಂದಿರುವ ಕಮೆಂಟ್ಗಳೇ ಹೇಳ್ತಾ ಇದೆ. ಸಿದ್ದರಾಮಯ್ಯನವರು ವಿನಯ್ ಕುಮಾರ್ ಓಟ್ ಹಾಕ್ಬಿಡಿ ಅಂತ ಯಾಕೆ ಹೇಳ್ತಾ ಇದ್ದೀರಿ? ಒಬ್ಬ ಯುವ ನಾಯಕನನ್ನು ನೀವು ಬೆಳೆಸ್ಬೋದಾಗಿತ್ತು, ಅವನಿಗೆ ಟಿಕೆಟ್ ಕೊಡ್ಬೋದಾಗಿತ್ತು, ಆದರೆ ನೀವು ಟಿಕೆಟೇ ಕೊಟ್ಟಿಲ್ಲ. ಅದು ಬಿಟ್ಟು ಈಗ ವಿನಯ್ ಕುಮಾರ್ಗೆ ಸೋಲಿಸಿ ಅಂತ ಬೇರೆ ಕರೆ ಕೊಡ್ತಾ ಇದ್ದೀರಿ. ನಿಮ್ಮ ಮಾತನ್ನು ಕೇಳದೇ ಇದ್ರೆ ಹಾಗಾದರೆ ಸೋಲಿಸ್ಬಿಡ್ಬೇಕಾ? ಆಗೋದಿಲ್ಲ ಸಿದ್ದರಾಮಯ್ಯನವರೇ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರ ಹೇಳಿಕೆಯ ವಿರುದ್ಧ ಸಾಮಾನ್ಯ ಜನ ಕಮೆಂಟ್ ಮಾಡಿ ನಾವು ಓಟ್ ಹಾಕೋದು ವಿನಯ್ ಕುಮಾರ್ಗೆ ಅಂತ ಬಹುಪಾಲು ಮಂದಿ ಕಮೆಂಟ್ ಮಾಡೋ ಮೂಲಕ ಸಿದ್ದರಾಮಯ್ಯನವರಿಗೆ ಟಿಕೆಟನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಕೆಲ ಕಮೆಂಟ್ಗಳು ಈ ರೀತಿ ಇದೆ. BV Hanumantha ಅಂತ ಒಬ್ಬರು ಕಮೆಂಟ್ ಮಾಡಿದ್ದಾರೆ ನೋಡಿ. ನೋಡ್ರಿ ಸಿದ್ದರಾಮಯ್ಯನವರೇ, ನಾನು ಅಪ್ಪಟ ನಿಮ್ಮ ಅಭಿಮಾನಿ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ. ತಾವು ದಾವಣಗೆರೆಯಲ್ಲಿ ನಡೆಯುತ್ತಿರುವ ಕುಟುಂಬ ರಾಜಕೀಯವನ್ನು ಬೆಂಬಲಿಸಬೇಡಿ. ಒಳ್ಳೆ ಪ್ರತಿಭಾವಂತ ಯುವ ನಾಯಕ ಬೆಳೆಯುತ್ತಿರುವುದು ಒಳ್ಳೆಯ ಬೆಳವಣಿಗೆ ಸಿದ್ದರಾಮಯ್ಯನವರೇ ಅಂತೇಳಿ ಸಿದ್ದರಾಮಯ್ಯನವರಿಗೆ BV Hanumantha ಅನ್ನೋರು ಕಿವಿ ಮಾತನ್ನು ಹೇಳ್ತಾರೆ. ಜೊತೆಗೆ ಚೇತನ್ ಪಿ ಅನ್ನೋರು Vinay Kumar should win Davanagere for betterment of backwards ಅಂತೇಳಿ ಟ್ವೀಟ್ ಮಾಡ್ತಾರೆ. ಇನ್ನೊಬ್ರು ಕಿರಣ್ ಆರ್ ಅಂತೇಳಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ ನೋಡಿ. ಕುರುಬ ಮತ್ತು ಹಿಂದುಳಿದ ಸಮಾಜಗಳ ಸಭೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ ಏನು ಕೆಲಸ? ಶಾಮನೂರು ಕುಟುಂಬದ ಪ್ರಭಾವ ಎಲ್ಲ ಸಮಾಜದಲ್ಲೂ ಇದ್ದು ಯಾವ ಸಮಾಜದವರನ್ನು ಬೆಳೆಯಲು ಸಹಕರಿಸಿಲ್ಲ.
ಇಂತಹ ಪರಿಸ್ಥಿತಿನಲ್ಲಿ ಯಾವ ಕಾರಣಕ್ಕೆ ಪ್ರಭಾ ಅವ್ರನ್ನ ಗೆಲ್ಲಿಸಬೇಕು? ನಮ್ಮೆಲ್ಲರ ಬೆಂಬಲ ವಿನಯ್ ಕುಮಾರ್ GB ಅವರಿಗೆ ವಿನಃ ಕುಟುಂಬ ರಾಜಕಾರಣಕ್ಕೆ ಅಲ್ವೇ ಅಲ್ಲ ಅಂತ ಸಿದ್ದರಾಮಯ್ಯನವರಿಗೆ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ಮತ್ತೊಬ್ಬರು ಚೇತನನ್ನವರು, sorry Siddaramaiah sir, we want Vinay GB to win in Davanagere ಅಂತ ಹೇಳ್ತಾರೆ. ಇನ್ನೊಬ್ರು ಕನ್ನಡಿಗ ಬಾಂಡ್ ಅನ್ನೋ ಅಂಥವ್ರು, ಕುಟುಂಬ ರಾಜಕಾರಣ ಮಾಡೋರಿಗೆ ಜೈ ಅಂತೀರಾ, ಯುವಕ ವಿನಯ್ ಕುಮಾರ್ ಗೆಲ್ಲಿ ಬಿಡ್ರಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಬ್ರು ಹೊನ್ನು ಅಂತೇಳಿ ಒಬ್ಬರು ಟ್ವೀಟ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ತಿರಸ್ಕಾರ ಮಾಡ್ತೀವಿ ನಾವು ದಲಿತರು, ಹಿಂದುಳಿದವರು, ಯಾಕಂದರೆ MLA minister ಎಲ್ಲ ಅಧಿಕಾರ ಶಾಮನೂರ್ ಕುಟುಂಬದಲ್ಲೇ ಇರಬೇಕಾ? ನೀವೇ ಹೇಳ್ತೀರಿ ದೇವೇಗೌಡರ ಕುಟುಂಬ ರಾಜಕಾರಣ ಪಾರ್ಟಿ ಆಗಿದೆ ಅಂತ. ಇವಾಗ ನಿಮ್ಮ ದಾವಣಗೆರೆಯಲ್ಲಿ ಅಧಿಕಾರ ಮಾಡುತ್ತಿರೋದು ಯಾರು? ಹಲೋ ಸರ್, ನಿಮ್ಮನ್ನು CM ಮಾಡಿದ್ದೀವಿ ಸಾಕು, ಈ ಸಾರಿ ನಾವು ವಿನಯ್ ಕುಮಾರ್ಗೆ ಓಟ್ ಹಾಕ್ತೀವಿ ಅಂತೇಳಿ ಹೊನ್ನು ಅಂತೇಳೋರು ಟ್ವೀಟ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಇನ್ನೊಬ್ಬರು ಸಂತೋಷ್ ಅನ್ನೋರು, ಸರ್ ನಾನು ನಿಮ್ಮ ಅಭಿಮಾನಿ, ಆದರೆ ನನ್ನ ಸಪೋರ್ಟ್ GB Vinay Kumar ಅವರಿಗೆ ಅಂತ ಟ್ವೀಟ್ ಮಾಡ್ತಾ ಇದ್ದಾರೆ. ಅಜಯ್ ಅನ್ನೋರೊಬ್ಬರು ಟ್ವೀಟ್ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರೇ ನಾನು ನಿಮ್ಮ ಅಭಿಮಾನಿ, ಆದರೆ ಹಿಂದುಳಿದವರ ವಿರೋಧಿ ಶಾಮನೂರ್ ಕುಟುಂಬಕ್ಕೆ ನನ್ನ ಬೆಂಬಲ ಇಲ್ಲವೇ ಇಲ್ಲ, ಎಲ್ಲರೂ ವಿನಯ್ GB ಅವರನ್ನು ಬೆಂಬಲಿಸ್ತೀವಿ ಅಂತೇಳಿ ಅವರು ಟ್ವೀಟ್ ಮಾಡ್ತಾ ಇದ್ದಾರೆ. ಮತ್ತು ಒಬ್ಬ ಶಿವಮೊಗ್ಗ ಹುಡುಗ ಅಂತೇಳಿ ಒಬ್ಬರು ಟ್ವೀಟ್ ಮಾಡ್ತಾ ಇದ್ದಾರೆ, you should be ashamed to say this Mister Siddaramaiah, what's your contribution to Kuruba Samaja? Vinay Kumar GB was the right candidate from our society. You couldn't nurture a second level leader from our community. Vinay is winning Davanagere for ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಖಡಕ್ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಈ ರೀತಿ ಪ್ರತಿಯೊಬ್ಬರು ಒಂದೊಂದು ರೀತಿಯಲ್ಲಿ ಟ್ವೀಟನ್ನು ಮಾಡಿ ಸಿದ್ದರಾಮಯ್ಯನವ್ರಿಗೆ ತಿರುಗೇಟನ್ನು ಕೊಟ್ಟು, ನಾವು ನಿಮ್ಮ ಮಾತನ್ನು ಕೇಳೋದಿಲ್ಲ, ಈ ಬಾರಿ ಖಂಡಿತವಾಗಿಯೂ ನಿಮ್ಮ ಮಾತನ್ನು ಕೇಳೋದಕ್ಕೆ ನಾವು ತಯಾರಿಲ್ಲ, ನಾವು ವಿನಯ್ ಕುಮಾರ್ಗೆ ಓಟ್ ಹಾಕ್ತೀವಿ, ದಾವಣಗೆರೆ ವಿಚಾರದಲ್ಲಿ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ ಅನ್ನೋ ಒಂದು ತಿರುಗೇಟನ್ನು ಕೊಡ್ತಾ ಇದ್ದಾರೆ. ನಿಜಕ್ಕೂ ಇದು GB Vinay ಕುಮಾರ್ಗೆ ಸಿಕ್ಕಂಥ ಬಹುದೊಡ್ಡ ಬಲ ಅಂತಲೇ ಹೇಳ್ಬೋದು. ಯಾಕಂದರೆ ಸಿದ್ದರಾಮಯ್ಯನವರ ಮಾತನ್ನೇ ಧಿಕ್ಕರಿಸ್ತಾ ಇದ್ದಾರೆ ಜನ. ಹೀಗಾಗಿ ವಿನಯ್ ಕುಮಾರ್ ಅವರು ಏನು ಅಂದ್ಕೊಂಡಿದ್ದಾರೋ ಅದನ್ನು ಈ ಬಾರಿ ಸಾಧಿಸ್ತಾರಾ? ಅವರು ಎಲ್ಲ ಕಡೆ ಹೇಳ್ಕೊಂಬರೋದು ಇದೇ ಮಾತನ್ನು, ನಾನು BJP ವಿರುದ್ಧ ಆಗಲಿ, ಕಾಂಗ್ರೆಸ್ ವಿರುದ್ಧ ಆಗಲಿ, ಅಥವಾ ಶಾಮನೂರ್ ಕುಟುಂಬಸ್ಥರ ವಿರುದ್ಧ ಆಗಲಿ ನಾನು ಹೋರಾಟ ಮಾಡ್ತಿಲ್ಲ. ನಾನು ಹೋರಾಟ ಮಾಡ್ತಾ ಇರೋದು ಕುಟುಂಬ ರಾಜಕಾರಣದ ವಿರುದ್ಧ. ಈ ಕುಟುಂಬ ರಾಜಕಾರಣ ಯಾರಿಗೆ ಬೇಡ ಅನಿಸುತ್ತೋ ಅವರು ನನಗೆ ಓಟ್ ಹಾಕ್ತಾರೆ. ಹೀಗಾಗಿ ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸದಿಂದಾನೇ ವಿನಯ್ ಕುಮಾರ್ ಅವರು ಈಗ ಸ್ಪರ್ಧೆ ಮಾಡಿದ್ದಾರೆ. ಅಂತಿಮವಾಗಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಹಿಂದ ಮತದಾರರು ಸಿದ್ದರಾಮಯ್ಯನವ್ರ ಮಾತನ್ನು ಕೇಳ್ತಾರಾ ಅಥವಾ ವಿನಯ್ ಕುಮಾರ್ ಬೆನ್ನಿಗೆ ನಿಲ್ತಾರಾ ಅನ್ನೋದು ಜೂನ್ 4ನೇ ತಾರೀಕು ಗೊತ್ತಾಗತ್ತೆ.